ಜೈ ಕೋಲಾರಮ್ಮ ಆಟೋ ನಿಲ್ದಾಣದ ವತಿಯಿಂದ ಕನ್ನಡ ರಾಜ್ಯೋತ್ಸವ. ಕೋಲಾರ ನಗರದ ಡೂಮ್ಲೈಟ್ ವೃತ್ತದಲ್ಲಿರುವ ಜೈ ಕೋಲಾರಮ್ಮ ಆಟೋ ನಿಲ್ದಾಣದಲ್ಲಿ ಶ್ರೀ ಭುವನೇಶ್ವರಿ ಭಾವಚಿತ್ರಕ್ಕೆ ಪುಷ್ಪಹಾರ ಅರ್ಪಿಸಿ ವಿಶೇಷ ಪೂಜೆ ಸಲ್ಲಿಸುವ ಮುಖಾಂತರ ಸಿಹಿ ಹಂಚಿ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡಿದ್ರು. ಓಂ ಶಕ್ತಿ ಚಲಪತಿಯವರು ಕನ್ನಡ ಧ್ವಜಾರೋಹಣ ನೆರವೇರಿಸಿದ್ರು. ನಂತರ ಅವರು ಮಾತನಾಡಿ, ಕೋಲಾರ ನಮ್ಮ ಜನ್ಮಭೂಮಿ, ಹಾಗಾಗಿ ಪ್ರತಿಯೊಬ್ಬರೂ ಈ ಜಿಲ್ಲೆಗೆ ಗೌರವ ನೀಡುವ ಕೆಲಸ ಮಾಡಬೇಕು. ನಾವು ಬೇರೆ ಎಲ್ಲಿಗೆ ಹೋದರೂ ನಮ್ಮ ಭೂಮಿ ಕೋಲಾರ್ಗೆ ಬಂದಾಗಲೇ ನಮಗೆ ಶಾಂತಿ ಸಿಗುವುದು. ಈ ನಿಲ್ದಾಣದಲ್ಲಿ ಪ್ರತಿ ವರ್ಷ ನವೆಂಬರ್ ಕೊನೆಯ ದಿನಗಳಲ್ಲಿ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡುತ್ತಾರೆ. ಈ ರೀತಿಯ ರಾಜ್ಯೋತ್ಸವ ಆಚರಣೆಯಿಂದ ಕನ್ನಡದ ಅಭಿಮಾನ ಇನ್ನಷ್ಟು ಹೆಚ್ಚುತ್ತದೆ. ಹೊರ ರಾಜ್ಯಗಳಿಂದ ಬಂದ ಜನರಿಗೆ ಕನ್ನಡ ಭಾಷೆಯ ಮೇಲೆ ಆಸಕ್ತಿ ಹುಟ್ಟುತ್ತದೆ. ಯುವಕರು, ಯುವತಿಯರು ಕನ್ನಡಕ್ಕೆ ಹೆಚ್ಚು ಒತ್ತು ನೀಡಬೇಕು. ಈ ಜಿಲ್ಲೆ ರಾಜ್ಯದಲ್ಲಿ ಗಡಿ ಜಿಲ್ಲೆ ಆದ ಕಾರಣ ನಿಮ್ಮ ಮನೆಗಳಲ್ಲಿ ಮತ್ತು ಹೊರಗಡೆ ಎಲ್ಲೇ ಆಗಲಿ ಕನ್ನಡದಲ್ಲೇ ಮಾತನಾಡಬೇಕು ಎಂದರು. ಈ ಸಮಯದಲ್ಲಿ ಅಪ್ಪಿ ನಾರಾಯಣಸ್ವಾಮಿ, ಓಂ ಶಕ್ತಿ ಚಲಪತಿ, ಸಾಮಬಾಬು, ಮಂಜುನಾಥ್, ರಮೇಶ್, ನಾಗರಾಜ್, ಸುರೇಶ್, ಸತೀಶ್ ಸೇರಿದಂತೆ ಸಂಘದ ಮುಖಂಡರು, ಕಾರ್ಯಕರ್ತರು ಇತರರು ಇದ್ದರು.
Side.
Sir ఇట్లా సైడ్ వచ్చేయండి సార్, సైడ్ వచ్చేయండి.
ఒక్కళ్ళు
ಯಾರು ಇನ್ಯಾರು ತಗೋ ಬಂದ್ರೆ
సార్ సార్ కొంచెం వెనక్కి ఉండండి, బాగా వస్తుంది. కొంచెం సైడ్ ఉండండి మీరు కానీ వెనక్కి రండి సార్, అంత దగ్గరికి. సార్ కొద్దిగా ఇట్లా వెనక్కి ఉండాలా, కనిపించరు కొంచెం బాగా దూరం నుంచి. ఫుల్ వెనక్కి పోతేనే కదా సార్. ఇంకా కొంచెం సార్ సార్ ఇక్కడ దూరం వచ్చి చేతులు కొట్టుకోండి, మీరు అందరూ కనిపించరు కదా సార్. సార్ వెనక్కి రండి ఇంకా మీరు కానీ.
ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಏನು ನವೆಂಬರ್ನ ಕೊನೆಯ ವಾರದಲ್ಲಿ ಈ ಒಂದು ಕೋಲಾರ ವಿವೇಕಾನಂದ ವೃತ್ತದಲ್ಲಿರುವಂಥ ನಮ್ಮ ಕೋಲಾರಮ್ಮ ಆಟೋ ನಿಲ್ದಾಣದ ಚಾಲಕರು ತುಂಬ ಅದ್ಧೂರಿಯಾಗಿ ಏನೋ ಮನಸ್ಸು ಏನೋ ಬೇಕೋ ಬಿಟ್ಟು ಮಾಡಿದ್ರೆ ಕನ್ನಡಾಂಬೆಗೆ ತುಂಬ ಗೌರವ ಕೊಟ್ಟು ಏನು ಈ ದಸರಾ, ದೀಪಾವಳಿ ಹಾಗೂ ರಾಜ್ಯೋತ್ಸವನ ಒಂದು ವಿಶಿಷ್ಟ ರೀತಿಯಲ್ಲಿ ಜನಗಳಿಗೆ ಸೇವೆ ಮಾಡೋ ಮುಖಾಂತರ ಎಲ್ಲ ಸುಮಾರು ಇಲ್ಲಿ ನೂರು ನೂರಾರು ಜನ ಆಟೋ ಚಾಲಕರಿದ್ದಾರೆ. ಅಷ್ಟೇ ವಿಭಿನ್ನವಾಗಿ ನೋಡ್ಬೇಕು ನೀವು, ಎಷ್ಟು ಅಲಂಕಾರ ಮಾಡಿದ್ದಾರೆ ಮತ್ತು ಯಾರ ಹತ್ರನೂ ಪ್ರತಿಫಲ ಬಯಸದೆ ಒಂದು ಸ ನಿಸ್ವಾರ್ಥ ಸೇವೆ ಮಾಡಿಕೊಂಡು ಇವತ್ತು ಉಚಿತವಾಗಿ ಏನು ಇವು ಕ್ಯಾರಿ ಮಾಡಿರುವಂಥ ಮಾತೆಯರಿಗೆ ಉಚಿತ ಸೇವೆ ಕೊಡೋದಾಗ್ಬೋದು, ಯಾರನ್ನ ಆಂಬುಲೆನ್ಸ್ಗೆ ಸಹಾಯ ಮಾಡಬೇಕಂದ್ರೆ ಪೇಷಂಟ್ಸ್ನ ಹಾಸ್ಪಿಟ್ಲ್ವರೆಗೂ ಬಿಡೋದಾಗ್ಬೋದು, ಮತ್ತು ಬಡವರು ಎಷ್ಟೊಂದು ಜನ ಮಕ್ಕಳಿಗೆ ಅವ್ರ ಸ್ವಂತದಿಂದ ಪುಸ್ತಕಗಳು ಕೊಡೋದು, ಯಾರು ಎಲ್ಲ ದುಡ್ಡು ಹಾಕ್ಕೊಂಡೆ ಬೇರೆಯಿಂದ ಯಾರು ತಗೊಂಡಿಲ್ಲ, ಆ ಥರ ಒಂದು ಬೇರೆ ಒಂದು ಆಟೋ ಚಾಲಕರಿಗಾಗ್ಬೋದು, ಬೇರೆ ಜನರಿಗಾಗ್ಬೋದು ಈ ಒಂದು ಕೋಲಾರಮ್ಮ ಆಟೋ ಚಾಲಕರು ಮಾದರಿ ಆಗ್ತಾರೆ ಕೋಲಾರದಲ್ಲಿ. ನಾನು ನೋಡ್ದಂಗೆ ಹಾಂ ಸಾಮಾಜಿಕ ಏನು ಕಳಕಳಿ ಇದೆ, ಅದನ್ನು ನಾವೆಲ್ಲರೂ ಮೆಚ್ಚಿದಂಥ ಕಾರ್ಯಕ್ರಮನ ಈ ಕೋಲಾರಮ್ಮ ಆಟೋ ನಿಲ್ದಾಣದ ಚಾಲಕರು ಎಲ್ಲ ಮಾಡ್ತಾರೆ.
ಸಾಮಾಜಿಕ ಕಳಕಳಿ.
ಅದಕ್ಕೆ ಇವತ್ತು ಏನು ಅದ್ದೂರಿಯಾಗಿ ನಾವು ಇವತ್ತು ಇದು ರಾಜ್ಯೋತ್ಸವ ಮಾಡ್ತಾಯಿದ್ರಿ. ನಮ್ಮ ಏನು ಜೈ ಕರ್ನಾಟಕ ತ್ಯಾಗರಾಜ್ ಅವರು, ನಮ್ಮ ಸಾಮಬಾಬು ಅವರು, ರಮೇಶ್ ಅವರು, ನಮ್ಮ ಅಪ್ಪಿಯವರು ಮತ್ತು ಮಂಜು ಅವರು, ಸಾಕಷ್ಟು ಸೀನಿಯರು ಸುಮಾರು ಒಂದು ಇಪ್ಪತ್ತು ಮೂವತ್ತು ವರ್ಷದಿಂದ ಇಲ್ಲಿ ಆಟೋ ಓಡಿಸೋರು ಕೂಡ ಇವತ್ತು ನೆಮ್ಮದಿಯಾಗಿ ಜೀವನ ಮಾಡ್ತವ್ರೆ. ಮತ್ತು ಇವ್ರದ್ದೆಲ್ಲ ಹೊಂದಾಣಿಕೆ ಚೆನ್ನಾಗಿದೆ. ಯಾರೇ ಒಬ್ಬರು ಸ್ವಲ್ಪ ಸ್ವಲ್ಪ ಕಷ್ಟ ಆದರೆ ಇನ್ನೊಬ್ಬರು ಅವ್ರಿಗೆ ಸಹಾಯ ಹಸ್ತ ತೋರೋದ್ರ ಮುಖಾಂತರ ಒಂದು ಮಾದರಿ ನಿಲ್ದಾಣ ಆಗಿ ಕೋಲಾರದಲ್ಲಿ ಇದೆ. ಸೊ ಹಂಗಾಗಿ ಇವತ್ತು ನಾವು ಮಾಡ್ತಾ ಇರೋಂಥ ಒಂದು ರಾಜ್ಯೋತ್ಸವ ಎಲ್ಲರಿಗೂ ಒಳ್ಳೆಯದಾಗಬೇಕು. ಮತ್ತು ಇವ್ರಿಗೆ ಎಲ್ಲರಿಗೂ ಇವತ್ತೇನು ಇವತ್ತು ನಮ್ಮ ಸಂಸದರು ಇದ್ರು, ಮಾಜಿ ಸಂಸದರು, ಅವರ ಏನು ಇವತ್ತು ಅವರ ಒಂದು ಇದ್ರ ಮೇಲೆ ಇವತ್ತು ಅನುದಾನದಲ್ಲಿ ಅನುದಾನದಲ್ಲಿ ಮೇಲ್ಛಾವಣಿ ಹಾಕೋ ಮುಖಾಂತರ ಈ ಥರ ಅನೇಕ ಚ ಆಟೋ ನಿಲ್ದಾಣಗಳಿಗೆ ನಮ್ಮ ಮಾಜಿ ಸಂಸದರು ಮುನಿಸ್ವಾಮಿ ಅವರು ಮಾಡಿಕೊಟ್ಟಿದ್ದಾರೆ. ಎಲ್ಲ ಆಟೋ ಚಾಲಕರು ಒಮ್ಮತದಿಂದ ಇಲ್ಲಿ ಆಟೋ ಸೇವೆ ಮಾಡೋ ಮುಖಾಂತರ ಅವರು ಏನೋ ಒಂದು ವೃತ್ತಿ ಅಂತ ಬಿಟ್ಟು ಸೇವೆ ಮನೋಭಾವದಿಂದ ಇವತ್ತು ಮಾಡ್ತಾ ಇದ್ದಾರೆ ಮೇಲು ಕೀಳಿಲ್ದಂಗೆ. ಅದಕ್ಕೆ ಇವರೆಲ್ಲರಿಗೂ ನಾವು ಶ್ಲಾಘನೆ ಮಾಡಬೇಕು. ಈ ಒಂದು ಕನ್ನಡಾಂಬ ಕನ್ನಡಾಂಬೆ ತಾಯಿ ಅವರೆಲ್ಲರಿಗೂ ಒಳ್ಳೆ ಆರೋಗ್ಯ ಆಯಸ್ಸು ಕೊಡಲಿ, ಅವ್ರ ಮಕ್ಕಳಿಗೂ ಒಳ್ಳೆ ಒಂದು ವಿದ್ಯಾಭ್ಯಾಸ ಕೊಡಲಿ ಅಂತ ನಾನು ಈ ಟೈಮಲ್ಲಿ ಅವ್ರಿಗೆ ಹಾರೈಸ್ತೀನಿ. ಕನ್ನಡದ ಬಗ್ಗೆ ಯುವಕರಿಗೆ ಹೇಳ್ಬೇಕಂದ್ರೆ ನಮಗೆ ನಿಮಗೆ ಗೊತ್ತಿದ್ದಂಗೆ ಕರ್ನಾಟಕದಲ್ಲಿ ಇವತ್ತು ಸರ್ವೋಚ್ಚ ನಾಯಕರು ಯಾರನ್ನ ಇದ್ರೆ ಸರ್ವೋಚ್ಚ ಅಂದರೆ ಅದು ಡಾಕ್ಟರ್ ರಾಜ್ಕುಮಾರ್ ಅವರು. ಅವ್ರು ಬಿಟ್ಟರೆ ಬೇರೆ ಯಾರು ಇಲ್ಲ. ಅಂದರೆ ಅವರ ಹಾದಿಯಲ್ಲಿ ಯಾರು ನಡೀತಾರೆ ಅವರೆಲ್ಲ ಅವರು ದಾರಿಯಲ್ಲೇ ಹೋಗ್ತಾರೆ. ಯಾಕಂದರೆ ಡಾಕ್ಟರ್ ರಾಜ್ಕುಮಾರ್ ನೋಡಿಕೊಂಡು ಕೇವಲ ನಟರು ಅಷ್ಟೇ ಅಲ್ಲ, ರಾಜಕಾರಣಿಗಳಿಂದ ಹಿಡಿದು ಯುವಕರು ಇರ್ಬೋದು, ಎಲ್ಲರೂ ನಮಗೆಲ್ಲ ಡಾಕ್ಟರ್ ರಾಜ್ಕುಮಾರ್ ಅವರ ಪ್ರೇರಣೆ. ಅವರ ಒಂದು ಪ್ರೇರಣೆ ಮುಖಾಂತರ ನಾವು ಇವತ್ತು ಕನ್ನಡ ಸೇವೆ ಮಾಡ್ಕೊಂಡೇ ಬರ್ತಾ ಇದ್ದೀವಿ. ಅದರಲ್ಲಿ ನಮ್ಮ ಇವತ್ತು ನೋಡ್ಬೋದು, ಈ ಬಾರಿ ಮಾತ್ರ ಕೋಲಾರದಲ್ಲಿ ಇಡೀ ರಾಜ್ಯಕ್ಕೆ ಒಂದು ಪ್ರಥಮ ಅಂದಂಗೆ ಕನ್ನಡ ರಾಜ್ಯೋತ್ಸವವನ್ನು ಮಾಡಿದ್ರು. ಅದೇ ರೀತಿ ಒಳ್ಳೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೊಟ್ಟರು, ಇಡೀ ರಾಜ್ಯ ಕೋಲಾರ ಕಡೆ ನೋಡಿದ್ರು. ಅದಕ್ಕೆ ತ್ಯಾಗರಾಜ್ ಅವರು ಅತ್ತ ನೇತೃತ್ವ ವಹಿಸಿ ಮಾಡಿದ್ದು ತುಂಬ ಶ್ಲಾಘನೀಯ.
ಇರಪ್ಪ ಇರಪ್ಪ ಬೇಡ.
ಈ ಥರ ಯಾಕಂದ್ರೆ ಕ ನಾನು ನೋಡ್ತಾ ಇರ್ತೀನಿ, ಬೇರೆ ಕಡೆ ಹೋದಾಗ ಕೋಲಾರದನ್ನ ಸ್ವಲ್ಪ ಕಡೆಗಣಿಸ್ತಾರೆ, ಗಡಿಭಾಗ ಅಂತ. ಆದರೆ ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ಕೋಲಾರದಷ್ಟು ಕನ್ನಡ ಬಳಸೋಂಥ ಮನೆಗಳಲ್ಲಿ ಭಾಷೆ ಬೇರೆ ಇರ್ಬೋದು, ಅವ್ರದ್ದು ಮಾತೃಭಾಷೆ. ಆದರೆ ಪ ಆಚೆ ಹೊರಗಡೆ ಬಂದಾಗ ಕನ್ನಡನೇ ಮ- ಬ- ಇವತ್ತು ತೆಲುಗು ಮಾತಾಡ್ಬೋದು, ತಮಿಳು ಮಾತಾಡ್ಬೋದು, ಹಿಂದಿ ಮಾತಾಡ್ಬೋದು, ಯಾವುದೇ ಮಾತಾಡೋದು, ಹೊರಗಡೆ ಬಂದು ಮ- ಏನು ಮ- ಭಾಷೆನ ಕನ್ನಡ ಮಾತಾಡ್ತಾರೆ. ಅದೊಂದು ಇದು. ಮತ್ತು ಯಾವುದೇ ಒಂದು ಬೇರೆ ಚಿತ್ರಗಳನ್ನ ಐವತ್ತು ದಿವಸ ಓಡಿಸಲ್ಲ, ಬೇರೆ ಪಿಕ್ಚರ್ಗಳನ್ನ ರಿಲೀಸ್ ಮಾಡಿಸಲ್ಲ. ಕನ್ನಡಕ್ಕೆ ಮಾತ್ರ ಪ್ರತ್ಯೇಕವಾದಂಥ ಸ್ಥಾನ ಕೋಲಾರದಲ್ಲಿ ಕೊಟ್ಟಿದ್ರೆ ಇಡೀ ರಾಜ್ಯಕ್ಕೆ ಆ, ಕೋಲಾರ ಕೂಡ ಮಾದರಿ ಅಂತ ಹೇಳೋ ಮುಖಾಂತರ ಕೋಲಾರ ಜನ ಅಷ್ಟು ಇವತ್ತು, ಯಾಕಂದ್ರೆ ನಮ್ಮ ಕೋಲಾರ ಜನ ಒಬ್ಬರನ್ನ ನಂಬಿದ್ರೆ ಅವ್ರಿಗೆ ಪ್ರಾಣ ಬೇಕಾದ್ರೆ ಕೊಡ್ತಾರೆ. ಅದಕ್ಕೆ ಕೋಲಾರ ಜಿಲ್ಲೆ, ಕೋಲಾರ ನಗರದ ಜನನೇ ಸಾಕ್ಷಿ ಅಂತ ಹೇಳೋ ಮುಖಾಂತರ ಕನ್ನಡನ ತುಂಬ ಚೆನ್ನಾಗಿ ನಾವು ಬಳಸ್ತಾ ಇದ್ದೀವಿ. ಅದಕ್ಕೆ ಎಲ್ಲರೂ ಯುವ- ಯುವಕರು ಏನು ಮಾಡಬೇಕಂದ್ರೆ ಪ್ರತಿಯೊಂದು ಸತಿ ತಮ್ಮ ಏನು ಆಡಳಿತ ಭಾಷೆಯಲ್ಲಿ ಅಥವಾ ನಡೆಯೋ ಭಾಷೆಯಲ್ಲಿ ಕನ್ನಡ ಭಾಷೆ ಮಾತಾಡಬೇಕು. ಮನೇಲಿ ನೀವು ಯಾವ್ದನ್ನ ಮಾತಾಡ್ಕೊಟ್ರಿ, ನಾವು ಅದನ್ನು ವಿರೋಧ ಮಾಡಲ್ಲ. ಆದರೆ ನಾವು ಪ್ರತಿಯೊಬ್ಬರು, ನಾನು ಹೇಳ್ತಾ ಇರ್ತೀನಿ ಎಲ್ಲರಿಗೂ, ತೆಲುಗು ಮಾತಾಡಿದ್ರೆ ಕನ್ನಡ ಮಾತಾಡಪ್ಪ, ಕನ್ನಡ ಯಾಕಂದ್ರೆ ಕನ್ನಡ ನಾವು ಬೆಳೆಸಬೇಕು. ಆದರೆ ಆ ಕಾರಣಕ್ಕೆ ಯುವಕರಿಗೆ ಕನ್ನಡ ಅತ್ಯಂತ ಯಶಸ್ವಿಯಾಗಿ ಆಡಳಿತ ಭಾಷೆಯಲ್ಲಿ ತಮ್ಮ ದಿನ ನಡೆಯುವಂಥ ಭಾಷೆಯಲ್ಲಿ ಕನ್ನಡ ಬ- ಬಳಸ್ಬೇಕಂತ ನಾನು ಯುವಕರಿಗೆ ಮಾಹಿತಿ.
ಇವತ್ತು ಕೋಲಾರದಲ್ಲಿ ಡೂಮ್ಲೈಟ್ ಸರ್ಕಲ್ನಲ್ಲಿ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವನ್ನ ಕೋಲಾರಮ್ಮ ಆಟೋ ನಿಲ್ದಾಣದ ವತಿಯಿಂದ ಇವತ್ತು ವಿಜೃಂಭಣೆಯಾಗಿ ಆಚರಿಸಿದ್ದಾರೆ. ನಿಜಕ್ಕೂ ಕೂಡ ಸಂತೋಷ. ಯಾಕೆಂದ್ರೆ ಪ್ರತಿ ವರ್ಷ ಕೂಡ ಈ ಆಟೋ ನಿಲ್ದಾಣದಲ್ಲಿ ಆ, ಆಟೋ ಚಾಲಕರು ವಿಭಿನ್ನ ರೀತಿಯಲ್ಲಿ ವಿಜೃಂಭಣೆಯಾಗಿ ಪ್ರತಿ ವರ್ಷ ಕೂಡ ಆಚರಣೆ ಮಾಡ್ತಾರೆ. ಅದೇ ರೀತಿ ಇವತ್ತು ಕೂಡ ಆಚರಣೆ ಮಾಡಿದ್ದಾರೆ. ನಿಜಕ್ಕೂ ಕೂಡ ಇವರು ಒಂದು ರೀತಿಯಲ್ಲಿ ಕೋಲಾರದಲ್ಲಿ ಮಾದರಿ ಅಂತಲೇ ಹೇಳ್ಬೋದು. ಯಾಕೆಂತಂದ್ರೆ ಎಲ್ಲ ಕಡೆ ಕೂಡ ಇವತ್ತು ಕನ್ನಡ ರಾಜ್ಯೋತ್ಸವವನ್ನ ಎಲ್ಲ ಕಡೆನೂ ಆಚರಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಇವರು ಆಚರಿಸಿದ್ರು ನಿಜಕ್ಕೂ ಕೂಡ ಸಂತೋಷದ ವಿಚಾರ. ಹಾಗಾಗಿ ಇವ್ರಿಗೆಲ್ಲರೂ ಕೂಡ ಒಳ್ಳೇದಾಗ್ಲಿ ಅಂತೇಳಿ ನಾನು.